ಈ ನಡುವೆ ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಮತ್ತು ಡಿ ಸಿ ಪಿ ಗಿರೀಶ್ ದರ್ಶನ್ಗೆ ಕೆಲವು ಕಿವಿ ಮಾತನ್ನು ಹೇಳಿದರು. ನೋಡಿ, ನೀವು ಮಾಡಿರುವಂಥ ಈ ಅಪರಾಧ ಇದೆಯಲ್ಲ, ಯಾವ ಅಪರಾಧದಲ್ಲಿ ನೀವು ಒಳಗೋಗ್ತಾ ಇದ್ದೀರಿ? ಕಳೆದ ಬಾರಿ ಆದರೆ ಅದು ಹೆಂಡತಿ ಕೊಡದಂಥ ವಿಚಾರ, ಹೆಂಡತಿ ವಾಪಸ್ ಕೇಸ್ ತಗೊಂಡ್ರು ಕೂಡ ನಿಂತು ಹೋಗ್ಬಿಡುತ್ತೆ, ಏನು ದೊಡ್ಡ ಇದರಾಗಿ ಹೋಗೋದಿಲ್ಲ. ಹೆಂಡತಿ ವಾಪಸ್ ತಗೊಂಡ್ರೆ ಮುಗಿದೋಯ್ತು. ಇಲ್ಲಿ ವಾಪಸ್ ತಗೊಳ್ಳುವಂಥ ಪ್ರಮೇಯನೇ ಇಲ್ಲ. ಯಾಕಂದರೆ ರೇಣುಕಾಸ್ವಾಮಿ ಕುಟುಂಬ ಇಲ್ಲ, ನಮ್ಮ ಕೇಸ್ ವಾಪಸ್ ತಗೋತೀವಿ ಅಂತ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ರೇಣುಕಾಸ್ವಾಮಿ ಕುಟುಂಬ ಕೇಸೇ ಕೊಟ್ಟಿಲ್ಲ ಅಥವಾ ಕಂಪ್ಲೇಂಟೇ ಕೊಟ್ಟಿಲ್ಲ. ಇದು ಆ ಹೆಣ ಸಿಕ್ಕ ನಂತರ ಆಗಿರುವಂಥ ಸುಮೋಟೋ ಕಂಪ್ಲೇಂಟ್. ಸೊ ಹಾಗಾಗಿ ಭಾಳ ವಾಪಸ್ ತಗೊಳ್ಳೋ ಅವಕಾಶನೇ ಇರೋದಿಲ್ಲ. ಅವತ್ತೆಲ್ಲ ಕೆಲವು ಮಾಹಿತಿಗಳು ಬಂತಲ್ಲ ಅವರ ಹತ್ರ ಸಂಧಾನ, ಹಂಗೆಲ್ಲ ಆಗಲ್ಲ ಅಂತ. ಹಾಗಾಗಿ ಅವ್ರು ಹೇಳ್ತಾರೆ, ನೋಡಿ ನೀವು ಮಾಡಿದ್ದು ಭಾಳ ದೊಡ್ಡ ಅಪರಾಧ, ಜೈಲಿಗೆ ಹೋದ್ಮೇಲಾದರೂ ಬುದ್ಧಿ ಕಲೀರಿ ಅಂತ ಖುದ್ದು ಕಮಿಷನರ್ ಸಾಹೇಬ್ರೆ ಬುದ್ಧಿವಾದ ಹೇಳಿದ್ರಂತೆ. ಜೊತೆಗೆ ಡಿ ಸಿ ಪಿ ಅವರು ಕೂಡ ಬುದ್ಧಿವಾದ ಹೇಳಿದ್ರಂತೆ. ಆದರೆ ನೋಡಿ, ಒಂದು ಜಾಮೀನು ಸಿಗಬೇಕು ಅಂತಂದರೆ, ನಾನು ಈ ಹಿಂದೆ ಕೂಡ ಹೇಳಿದ್ದೆ, ಜಾಮೀನು ಸಿಗಬೇಕು ಅಂತಂದರೆ ಕೊಲೆ ಆರೋಪದಲ್ಲಿ ಜಾಮೀನು ಸಿಗೋದಿಲ್ವ? ಸಿಗತ್ತೆ. ಯಾವುದಕ್ಕೆ ಸಿಗತ್ತೆ? ಅಚಾನಕ್ಕಾಗಿರುವಂಥ ಕೊಲೆಗಳು ಅನೇಕ ಬಾರಿ ಹೇಳಿದ್ದೀನಿ. ಇಬ್ಬರು ಫ್ರೆಂಡ್ಸ್ಗಳ ಜೊತೆ ಜಗಳ ಆಯಿತು, ಧಡ್ ಅಂತ ಹೊಡೆದ್ಬಿಟ್ಟ, ಸತ್ತೋಗ್ಬಿಟ್ಟವ, ಸರೆಂಡ್ರು, ಸಿಗತ್ತೆ. ಆದರೆ ಕಷ್ಟ ಇದೆ, ಸಿಗತ್ತೆ. ಇಲ್ಲಿ ಹಾಗಲ್ಲ. ಕೊಲೆ ಆಗಿದೆ, ಯಾಕೆ ಕೊಲೆ ಆಗಿದೆ, ಕೊಲೆಯ ಉದ್ದೇಶ ಏನು, ಪ್ಲ್ಯಾನ್ ಆಗಿ ಕೊಲೆ ಆಗಿದೆಯಾ? ಹೌದು. ಆಮೇಲೆ ಎಷ್ಟು ಭಯಾನಕವಾಗಿ ಕೊಲೆ ಆಗಿದೆ, ಪಾಯಿಂಟ್ ಟು. ಆಮೇಲೆ ಕೊಲೆಯ ತೀವ್ರತೆ ಎಷ್ಟಿದೆ ಅಂದರೆ, ಒಂದೇ ಬಾರಿ ಚುಚ್ಚಿದಾಗ ಸತ್ತೋದ್ನ, ಹತ್ತು ಬಾರಿ ಚುಚ್ಚಿದಾಗ ಸತ್ತೋದ್ನ? ಇಲ್ಲಿ ಹಂಗಿಲ್ಲ. ಇಲ್ಲಿ ಕರೆಂಟ್ ಶಾಕ್ ಬೆತ್ತದಲ್ಲಿ ಹೊಡೆದಿದ್ದಾರೆ, ಏನು ಲಾರಿಗೆ ಹೊಡೆದಿದ್ದಾರೆ, ಆಮೇಲೆ ಗುಂಪು ಕಟ್ಟಿ ಹೊಡೆದಿದ್ದಾರೆ. ಗುಂಪು ಕಟ್ಟಿ ಹೊಡೆದ್ರೆ ಇನ್ನೂ ಜಾಸ್ತಿ ಇರುತ್ತೆ. ಸೊ ಇಷ್ಟೆಲ್ಲ ಇರುವಾಗ ಒಂದು ಜಾಮೀನು ಸಿಗಬೇಕಂದ್ರೂ ಕೂಡ ತುಂಬ ಜಾಗ್ರತೆ ವಹಿಸಬೇಕಾಗತ್ತೆ. ಆದರೆ Darshan ಜಾಗ್ರತೆ ವಹಿಸ್ತಾ ಇಲ್ಲ, ಹಾಗಾಗಿ ಇಷ್ಟೆಲ್ಲ ಆಗ್ತಾ ಇದೆ ಅನ್ನುವಂಥ ಮಾತು. ಹಾಗಾಗಿ ವನವಾಸ ಅನುಭವಿಸ್ತಾ ಇದ್ದಾನೆ ದಾಸ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ರಿಪೋರ್ಟ್.
ಜೈಲಲ್ಲಿ ದುಷ್ಟರ ಸಂಘ ಮಾಡಿ ಕೆಟ್ಟ Darshan, ರೌಡಿ ನಾಗನ ಕಹಾನಿ ಬಿಚ್ಚಿಟ್ಟ ಕಮಿಷನರ್. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ Darshan ಸೇರಿದಂತೆ ಹದಿನೇಳು ಮಂದಿಯನ್ನ ಬಂಧಿಸಿದ್ದು ಹಳೆ ಕಥೆ. ಆದ್ರೆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸುವ ಮುನ್ನ ದರ್ಶನ್ಗೆ ಒಂದು ಕಿವಿಮಾತು ಹೇಳಲಾಗಿತ್ತು. ಖುದ್ದು ಕಮಿಷನರ್ ದಯಾನಂದ್, ಡಿಸಿಪಿ ಗಿರೀಶ್ ರವರೇ ಬುದ್ಧಿವಾದ ಹೇಳಿದ್ರು. ಆದ್ರೂ ಪೊಲೀಸ್ ಅಧಿಕಾರಿಗಳ ಮಾತು ಕೇಳದೆ ನಟ Darshan ಎಡವಟ್ಟು ಮಾಡಿಕೊಂಡಿದ್ದಾರೆ.
Darshan ಅಂಡ್ ದುಷ್ಟರ ಸಂಘ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಲ್ಸನ್ ಗಾರ್ಡನ್ ನಾಗನಂಥ ರೌಡಿ ಇದ್ದಾನೆ. ನಾಗ ಸೇರಿದಂತೆ ಕೆಲ ರೌಡಿಗಳಿಂದ ದೂರವೇ ಇರಿ, ಯಾವುದೇ ಕಾರಣಕ್ಕೂ ರೌಡಿಗಳ ಸಹವಾಸ ಮಾಡಬೇಡಿ, ರೌಡಿಗಳು ಅಣ್ಣ ಅಣ್ಣ ಅಂತ ನಿಮ್ ಹತ್ರ ಬರ್ತಾರೆ, ಆದ್ರೂ ರೌಡಿಗಳಿಂದ ದೂರವೇ ಉಳಿದುಕೊಳ್ಳಿ ಅಂತ ಕಮಿಷನರ್ ದಯಾನಂದ್, ಡಿಸಿಪಿ ಗಿರೀಶ್ ಹೇಳಿದ್ರು. ಹಾಗೆಲ್ಲ ನಾನು ಯಾರ ಜೊತೆನೂ ಸೇರೋದಿಲ್ಲ, ನಾನಾಯ್ತು ನನ್ನ ಕೆಲಸ ಆಯ್ತು ಅಂತ ಇರ್ತೇನೆ ಅಂತ Darshan ಹೇಳಿದ್ದ. ಆದ್ರೆ ಜೈಲಿನಲ್ಲಿ ರೌಡಿ ಸಹವಾಸ ಮಾಡಿದ. ಬೇಕರಿ ರಘು ವಿಲ್ಸನ್ ನಾಗನ ಸ್ನೇಹ ಬೆಳೆಸಿದ. ಅಣ್ಣ ಅಂತ ಬಂದ ರೌಡಿಗಳನ್ನ ಹತ್ತಿರಕ್ಕೆ ಸೇರಿಸಿಕೊಂಡೇ ಬಿಟ್ಟ. ಜೈಲಿನಲ್ಲಿ ರೌಡಿ ಸಹಾಯದಿಂದ ರಾಜಾತಿಥ್ಯನೂ ಪಡೆದ. ತಪ್ಪಿನ ಮೇಲೆ ತಪ್ಪು ಮಾಡಿ ಎಡವಟ್ಟು ಮಾಡಿಕೊಂಡಾಯ್ತು. ರಾಜಾತಿಥ್ಯ ಪಡೆದ ಬಳಿಕ Darshan ವಿರುದ್ಧ ಎರಡು ಎಫ್ಐಆರ್ ದಾಖಲಾದವು. ರೌಡಿ ಸಹವಾಸ ಮಾಡಿದ್ದಕ್ಕೆ ಬಳ್ಳಾರಿ ಜೈಲು ಸೇರಿದ್ರು. Darshan ಬಳ್ಳಾರಿ ಜೈಲು ಸೇರಿ ಇಪ್ಪತ್ತು ದಿನಗಳೇ ಕಳೆದವು. ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಚಾರ್ಜರ್ ಪತ್ತೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಮೇಲೆ ಆಗ್ನೇಯ ವಿಭಾಗದ ಪೊಲೀಸರು ದಾಳಿ ನಡೆಸಿದ್ರು. ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಮೊಬೈಲ್ ಫೋನ್ ಸೇರಿದಂತೆ ಹಲವು ವಸ್ತುಗಳನ್ನ ವಶಕ್ಕೆ ಪಡೆದಿದ್ದೇವೆ ಅಂತ ಪೊಲೀಸರು ಖಚಿತಪಡಿಸಿದ್ದಾರೆ.
ಅದು ಈಗ ತನಿಖೆ ಮಾಡ್ತಾ ಇದ್ದಾರೆ. ಅದರದ್ದು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೇವೆ. ಮೊನ್ನೆ ಆಗಿರ್ತಕ್ಕಂಥ ಘಟನೆಯಂತೆ ಅದರಲ್ಲಿ ಸಿಕ್ಕಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು ಮತ್ತು ಬೇರೆ ಐಟಮ್ಸ್ ಇರ್ಬೋದು, ಅದ್ರ ಬಗ್ಗೆ ಈಗಾಗಲೇ ಸಂಬಂಧಪಟ್ಟ ಬ್ಯಾರಕ್ನಲ್ಲಿರ್ತಕ್ಕಂಥ ಕೈದಿಗಳ ವಿರುದ್ಧ, ಜೊತೆಗೆ ಜೈಲು ಅಧಿಕಾರಿಗಳ ವಿರುದ್ಧ ಎರಡಕ್ಕೂ ಇಬ್ಬರ ಮೇಲೂ ಸೇರಿಕೊಂಡು ನಾವು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೇವೆ. ಮೊಬೈಲ್ ಫೋನ್ಗಳು ಮತ್ತು ಕೆಲವೊಂದು ಈ ಚಾರ್ಜರ್ಗಳು ಮತ್ತು ಈ ಕೆಲವೊಂದು ಈಟೇಬಲ್ಸು ಇವೆಲ್ಲ ಸಿಕ್ಕಿದೆ.
ಏಕಾಏಕಿ ದಾಳಿ ಮಾಡಿದ್ದ ಪೊಲೀಸರಿಗೆ ತಪಾಸಣೆ ವೇಳೆ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಆತನ ಸಹಚರರ ಸುಮಾರು ಹದಿನೆಂಟು ಮೊಬೈಲ್ ಫೋನ್ಗಳು, ಸಿಗರೇಟ್, ಚಾಕು ಮತ್ತಿತರ ವಸ್ತುಗಳು ದೊರೆತಿವೆ. Crime bureau, Republic Kannada.
ಈ ನಡುವೆ ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಮತ್ತು ಡಿ ಸಿ ಪಿ ಗಿರೀಶ್ ದರ್ಶನ್ಗೆ ಕೆಲವು ಕಿವಿ ಮಾತನ್ನು ಹೇಳಿದರು. ನೋಡಿ, ನೀವು ಮಾಡಿರುವಂಥ ಈ ಅಪರಾಧ ಇದೆಯಲ್ಲ, ಯಾವ ಅಪರಾಧದಲ್ಲಿ ನೀವು ಒಳಗೋಗ್ತಾ ಇದ್ದೀರಿ? ಕಳೆದ ಬಾರಿ ಆದರೆ ಅದು ಹೆಂಡತಿ ಕೊಡದಂಥ ವಿಚಾರ, ಹೆಂಡತಿ ವಾಪಸ್ ಕೇಸ್ ತಗೊಂಡ್ರು ಕೂಡ ನಿಂತು ಹೋಗ್ಬಿಡುತ್ತೆ, ಏನು ದೊಡ್ಡ ಇದರಾಗಿ ಹೋಗೋದಿಲ್ಲ. ಹೆಂಡತಿ ವಾಪಸ್ ತಗೊಂಡ್ರೆ ಮುಗಿದೋಯ್ತು. ಇಲ್ಲಿ ವಾಪಸ್ ತಗೊಳ್ಳುವಂಥ ಪ್ರಮೇಯನೇ ಇಲ್ಲ. ಯಾಕಂದರೆ ರೇಣುಕಾಸ್ವಾಮಿ ಕುಟುಂಬ ಇಲ್ಲ ನಮ್ಮ ಕೇಸ್ ವಾಪಸ್ ತಗೋತೀವಿ ಅಂತ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ರೇಣುಕಾಸ್ವಾಮಿ ಕುಟುಂಬ ಕೇಸೇ ಕೊಟ್ಟಿಲ್ಲ ಅಥವಾ ಕಂಪ್ಲೇಂಟೇ ಕೊಟ್ಟಿಲ್ಲ. ಇದು ಆ ಹೆಣ ಸಿಕ್ಕ ನಂತರ ಆಗಿರುವಂಥ ಸುಮೋಟೋ ಕಂಪ್ಲೇಂಟ್. ಸೊ ಹಾಗಾಗಿ ಭಾಳ ವಾಪಸ್ ತಗೊಳ್ಳೋ ಅವಕಾಶನೇ ಇರೋದಿಲ್ಲ. ಅವತ್ತೆಲ್ಲ ಕೆಲವು ಮಾಹಿತಿಗಳು ಬಂತಲ್ಲ ಅವರ ಹತ್ರ ಸಂಧಾನ, ಹಂಗೆಲ್ಲ ಆಗಲ್ಲ ಅಂತ. ಹಾಗಾಗಿ ಅವ್ರು ಹೇಳ್ತಾರೆ, ನೋಡಿ ನೀವು ಮಾಡಿದ್ದು ಭಾಳ ದೊಡ್ಡ ಅಪರಾಧ, ಜೈಲಿಗೆ ಹೋದ್ಮೇಲಾದರೂ ಬುದ್ಧಿ ಕಲೀರಿ ಅಂತ ಖುದ್ದು ಕಮಿಷನರ್ ಸಾಹೇಬ್ರೆ ಬುದ್ಧಿವಾದ ಹೇಳಿದ್ರಂತೆ. ಜೊತೆಗೆ ಡಿ ಸಿ ಪಿ ಅವರು ಕೂಡ ಬುದ್ಧಿವಾದ ಹೇಳಿದ್ರಂತೆ. ಆದರೆ ನೋಡಿ, ಒಂದು ಜಾಮೀನು ಸಿಗಬೇಕು ಅಂತಂದರೆ, ನಾನು ಈ ಹಿಂದೆ ಕೂಡ ಹೇಳಿದ್ದೆ, ಜಾಮೀನು ಸಿಗಬೇಕು ಅಂತಂದರೆ ಕೊಲೆ ಆರೋಪದಲ್ಲಿ ಜಾಮೀನು ಸಿಗೋದಿಲ್ವ? ಸಿಗತ್ತೆ. ಯಾವುದಕ್ಕೆ ಸಿಗತ್ತೆ? ಅಚಾನಕ್ಕಾಗಿರುವಂಥ ಕೊಲೆಗಳು ಅನೇಕ ಬಾರಿ ಹೇಳಿದ್ದೀನಿ.
ಇಬ್ಬರು ಫ್ರೆಂಡ್ಸ್ಗಳ ಜೊತೆ ಜಗಳ ಆಯಿತು, ದಡ್ಡ ಅಂತ ಹೊಡೆದ್ಬಿಟ್ಟ, ಸತ್ತೋಗ್ಬಿಟ್ಟವ, ಸರೆಂಡ್ರು ಸಿಗತ್ತೆ. ಆದರೆ ಕಷ್ಟ ಇದೆ, ಸಿಗತ್ತೆ. ಇಲ್ಲಿ ಹಾಗಲ್ಲ, ಕೊಲೆ ಆಗಿದೆ, ಯಾಕೆ ಕೊಲೆ ಆಗಿದೆ, ಕೊಲೆಯ ಉದ್ದೇಶ ಏನು, ಪ್ಲ್ಯಾನ್ ಆಗಿ ಕೊಲೆ ಆಗಿದೆಯಾ, ಹೌದು. ಆಮೇಲೆ ಎಷ್ಟು ಭಯಾನಕವಾಗಿ ಕೊಲೆ ಆಗಿದೆ, ಪಾಯಿಂಟ್ ಟು. ಆಮೇಲೆ ಕೊಲೆಯ ತೀವ್ರತೆ ಎಷ್ಟಿದೆ ಅಂದರೆ ಒಂದೇ ಬಾರಿ ಚುಚ್ಚಿದಾಗ ಸತ್ತೋದ್ನ, ಹತ್ತು ಬಾರಿ ಚುಚ್ಚಿದಾಗ ಸತ್ತೋದ್ನ. ಇಲ್ಲಿ ಹಂಗಿಲ್ಲ, ಇಲ್ಲಿ ಕರೆಂಟ್ ಶಾಕ್ ಬೆತ್ತದಲ್ಲಿ ಹೊಡೆದಿದ್ದಾರೆ, ಏನು ಲಾರಿಗೆ ಹೊಡೆದಿದ್ದಾರೆ, ಆಮೇಲೆ ಗುಂಪು ಕಟ್ಟಿ ಹೊಡೆದಿದ್ದಾರೆ. ಗುಂಪು ಕಟ್ಟಿ ಹೊಡೆದ್ರೆ ಇನ್ನೂ ಜಾಸ್ತಿ ಇರುತ್ತೆ. ಸೊ ಇಷ್ಟೆಲ್ಲ ಇರುವಾಗ ಒಂದು ಜಾಮೀನು ಸಿಗಬೇಕಂದ್ರೂ ಕೂಡ ತುಂಬ ಜಾಗ್ರತೆ ವಹಿಸಬೇಕಾಗತ್ತೆ. ಆದರೆ ದರ್ಶನ್ ಜಾಗ್ರತೆ ವಹಿಸ್ತಾ ಇಲ್ಲ, ಹಾಗಾಗಿ ಇಷ್ಟೆಲ್ಲ ಆಗ್ತಾ ಇದೆ ಅನ್ನುವಂಥ ಮಾತು. ಹಾಗಾಗಿ ವನವಾಸ ಅನುಭವಿಸ್ತಾ ಇದ್ದಾನೆ ದಾಸ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ರಿಪೋರ್ಟ್.
ಜೈಲಲ್ಲಿ ದುಷ್ಟರ ಸಂಘ ಮಾಡಿ ಕೆಟ್ಟ ದರ್ಶನ್, ರೌಡಿ ನಾಗನ ಕಹಾನಿ ಬಿಚ್ಚಿಟ್ಟ ಕಮಿಷನರ್. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಸೇರಿದಂತೆ ಹದಿನೇಳು ಮಂದಿಯನ್ನ ಬಂಧಿಸಿದ್ದು ಹಳೆ ಕಥೆ. ಆದ್ರೆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸುವ ಮುನ್ನ ದರ್ಶನ್ಗೆ ಒಂದು ಕಿವಿಮಾತು ಹೇಳಲಾಗಿತ್ತು. ಖುದ್ದು ಕಮಿಷನರ್ ದಯಾನಂದ್, ಡಿಸಿಪಿ ಗಿರೀಶ್ ರವರೇ ಬುದ್ಧಿವಾದ ಹೇಳಿದ್ರು. ಆದ್ರೂ ಪೊಲೀಸ್ ಅಧಿಕಾರಿಗಳ ಮಾತು ಕೇಳದೆ ನಟ ದರ್ಶನ್ ಎಡವಟ್ಟು ಮಾಡಿಕೊಂಡಿದ್ದಾರೆ. ದರ್ಶನ್ ಅಂಡ್ ದುಷ್ಟರ ಸಂಘ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಲ್ಸನ್ ಗಾರ್ಡನ್ ನಾಗನಂಥ ರೌಡಿ ಇದ್ದಾನೆ. ನಾಗ ಸೇರಿದಂತೆ ಕೆಲ ರೌಡಿಗಳಿಂದ ದೂರವೇ ಇರಿ, ಯಾವುದೇ ಕಾರಣಕ್ಕೂ ರೌಡಿಗಳ ಸಹವಾಸ ಮಾಡಬೇಡಿ, ರೌಡಿಗಳು ಅಣ್ಣ ಅಣ್ಣ ಅಂತ ನಿಮ್ ಹತ್ರ ಬರ್ತಾರೆ, ಆದ್ರೂ ರೌಡಿಗಳಿಂದ ದೂರವೇ ಉಳಿದುಕೊಳ್ಳಿ ಅಂತ ಕಮಿಷನರ್ ದಯಾನಂದ್, ಡಿಸಿಪಿ ಗಿರೀಶ್ ಹೇಳಿದ್ರು. ಹಾಗೆಲ್ಲ ನಾನು ಯಾರ ಜೊತೆನೂ ಸೇರೋದಿಲ್ಲ, ನಾನಾಯ್ತು ನನ್ನ ಕೆಲಸ ಆಯ್ತು ಅಂತ ಇರ್ತೇನೆ ಅಂತ ದರ್ಶನ್ ಹೇಳಿದ್ದ. ಆದ್ರೆ ಜೈಲಿನಲ್ಲಿ ರೌಡಿ ಸಹವಾಸ ಮಾಡಿದ. ಬೇಕರಿ ರಘು ವಿಲ್ಸನ್ ನಾಗನ ಸ್ನೇಹ ಬೆಳೆಸಿದ. ಅಣ್ಣ ಅಂತ ಬಂದ ರೌಡಿಗಳನ್ನ ಹತ್ತಿರಕ್ಕೆ ಸೇರಿಸಿಕೊಂಡೇ ಬಿಟ್ಟ. ಜೈಲಿನಲ್ಲಿ ರೌಡಿ ಸಹಾಯದಿಂದ ರಾಜಾತಿಥ್ಯನೂ ಪಡೆದ. ತಪ್ಪಿನ ಮೇಲೆ ತಪ್ಪು ಮಾಡಿ ಎಡವಟ್ಟು ಮಾಡಿಕೊಂಡಾಯ್ತು. ರಾಜಾತಿಥ್ಯ ಪಡೆದ ಬಳಿಕ ದರ್ಶನ್ ವಿರುದ್ಧ ಎರಡು ಎಫ್ಐಆರ್ ದಾಖಲಾದವು. ರೌಡಿ ಸಹವಾಸ ಮಾಡಿದ್ದಕ್ಕೆ ಬಳ್ಳಾರಿ ಜೈಲು ಸೇರಿದ್ರು. ದರ್ಶನ್ ಬಳ್ಳಾರಿ ಜೈಲು ಸೇರಿ ಇಪ್ಪತ್ತು ದಿನಗಳೇ ಕಳೆದವು. ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಚಾರ್ಜರ್ ಪತ್ತೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಮೇಲೆ ಆಗ್ನೇಯ ವಿಭಾಗದ ಪೊಲೀಸರು ದಾಳಿ ನಡೆಸಿದ್ರು. ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಮೊಬೈಲ್ ಫೋನ್ ಸೇರಿದಂತೆ ಹಲವು ವಸ್ತುಗಳನ್ನ ವಶಕ್ಕೆ ಪಡೆದಿದ್ದೇವೆ ಅಂತ ಪೊಲೀಸರು ಖಚಿತಪಡಿಸಿದ್ದಾರೆ.
ಅದು ಈಗ ತನಿಖೆ ಮಾಡ್ತಾ ಇದ್ದಾರೆ. ಅದರದ್ದು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೇವೆ. ಮೊನ್ನೆ ಆಗಿರ್ತಕ್ಕಂಥ ಘಟನೆ ಇದೆ, ಅದರಲ್ಲಿ ಸಿಕ್ಕಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು ಮತ್ತು ಬೇರೆ ಐಟಮ್ಸ್ ಇರ್ಬೋದು, ಅದ್ರ ಬಗ್ಗೆ ಈಗಾಗಲೇ ಸಂಬಂಧಪಟ್ಟ ಬ್ಯಾರಕ್ನಲ್ಲಿರ್ತಕ್ಕಂಥ ಕೈದಿಗಳ ವಿರುದ್ಧ, ಜೊತೆಗೆ ಜೈಲು ಅಧಿಕಾರಿಗಳ ವಿರುದ್ಧ ಎರಡಕ್ಕೂ ಇಬ್ಬರ ಮೇಲೂ ಸೇರಿಕೊಂಡು ನಾವು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ. ಮೊಬೈಲ್ ಫೋನ್ಗಳು ಮತ್ತು ಕೆಲವೊಂದು ಈ ಚಾರ್ಜರ್ಗಳು ಮತ್ತು ಈ ಕೆಲವೊಂದು ಈಟೇಬಲ್ಸು ಇವೆಲ್ಲ ಸಿಕ್ಕಿದೆ.
ಏಕಾಏಕಿ ದಾಳಿ ಮಾಡಿದ್ದ ಪೊಲೀಸರಿಗೆ ತಪಾಸಣೆ ವೇಳೆ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಆತನ ಸಹಚರರ ಸುಮಾರು ಹದಿನೆಂಟು ಮೊಬೈಲ್ ಫೋನ್ಗಳು, ಸಿಗರೇಟ್, ಚಾಕು ಮತ್ತಿತರ ವಸ್ತುಗಳು ದೊರೆತಿವೆ. Crime bureau, Republic Kannada.